ನೀರ ಮುಳುಗಡೆ ಆದದ್ದು ಒಂದು 250 ಎಕರೆ ಆಗೈತಿ. ಇದು ಒಟ್ಟು ಇವ್ರ ಜಮೀನ 5000 ಎಕರೆ.
ಓಹೋ, ಓಕೆ. ಹಾಂ ಹಾಂ.
ಇವರು 14 ಹಳ್ಳಿಯವರು.
ಬಡ ವೈಭೋಗ, ದೊಡ್ಡ ವೈಭೋಗ ಇತ್ತು ಹಾಗಾದರೆ. ಓ, ಡೆಕೋರೇಟಿವ್ ಪರ್ಪಸ್ಗೆ ಗ್ಲಾಸ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ ಗ್ಲಾಸ್ದು. ಇಲ್ಲೆಲ್ಲ ದೀಪಗಳನ್ನ ಹಚ್ಚಿಡ್ತಾ ಇದ್ದಿದ್ದ ಆವಾಗ ನೋಡಿ. ಓಕೆ, ಎಷ್ಟು ಆಕಳುಗಳಿದ್ದು ಹಾಗಾದ್ರೆ?
ಆವಾಗ ನಾ ಸಣ್ಣ ಇದ್ದಾಗ ರೀ ಒಂದು 100 ಆಕಳಿದ್ದು.
100.
ಹಾಂ
YADAHALLI VAADE ನೋಡೋಣ ಅಂತ ಬಂದು ಆಲಮಟ್ಟಿ ಜಲಾಶಯದ ನೀರೆಲ್ಲ ಕಂಪ್ಲೀಟಾಗಿ ಮುಳುಗೋಗಿರೋದ್ರಿಂದ ಇಲ್ಲೂ ಬರುತ್ತಂತೆ. ಹಾಗಾಗಿ ಇಷ್ಟೋ ಅಷ್ಟೇ ಇದೆ. ಇನ್ನು ಫ್ಯೂಚರಲ್ಲಿ ಇದನ್ನ ನೋಡೋಕ್ಕಾಗುತ್ತೆ ಇಲ್ವಾ ಅಂತ ಗೊತ್ತಿಲ್ಲ. ನೋಡಬೇಕು ಅಂತ ಹೇಳಿದವರು Digital Maadhyama ನೋಡಿದರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿದರೆ ಯಾವ ಕಡೆ ಎಂಟ್ರೆನ್ಸು ಯಾವ ಕಡೆ ಎಕ್ಸಿಟ್ ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಿ ಗೊತ್ತಿದ್ದವರೇ ಮಾತ್ರ ವಾಡೆಯಲ್ಲಿ ತಿರ್ಗಾಡೋಕ್ಕೆ ಸಾಧ್ಯ ಆಗಿತ್ತು.
ಹಾಂ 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 ಹೌದು.
ಅಷ್ಟು 4 ಎಕರೆಯಲ್ಲಿ ಇದ್ದಂಥ ವಿಶಾಲವಾದ ವಾಡೆ ಇದು.
ಇಲ್ಲೆಲ್ಲ ಕುದುರೆ ಕಟ್ತಿದ್ರು ಇಲ್ಲಿ, ಕುದುರೆ.
ಕುದುರೆ. ಓಕೆ.
ಅದ್ರ ಹಿಂದೆ ದೊಡ್ಡ ಸದರ್ ಇರ್ತಿತ್ತು ರೀ.
ಎಂಡ್ ಯಾವ್ದಂತಲೇ ಕಾಣಿಸ್ತಿಲ್ಲ, ಅಷ್ಟುದ್ದ ಗೋಡೆ ಇದೆ.
ಇದು ವಾಡಿ ನಮ್ಮದೇ ಇದು.
ಹಾಂ.
ಅಲ್ಲಿ ತನಕ ಹಿಂದೆ ಹಿಂಗೆ ಒಳಗೈತಿ.
ಓ ಓಕೆ. ಹಾಂ ಹಾಂ ಹಾಂ.
ಇದೆಲ್ಲ ದೊಡ್ಡ ಗೋಡಾವಣಿ ಇದು, ಕಾಳು ಇಡಾಕೆ ಮಾಡಿದ್ವಿ ಇದು.
ಅವಾಗ.
ಹಾಂ, ಈಗೂ ಇಡ್ತಿದ್ದೀವಿ ಕಾಳು. ಈಗೆಲ್ಲ ಡ್ಯಾಮ್ ಅದು ಬಂದು ಎಲ್ಲ ಜಮೀನು ಭಾಳ ಮುಳುಗಿದೇವಲ್ಲ, ಈಗ ಭಾಳ ಇದಾಗಿಲ್ಲ.
ಹ್ಞೂ ಹ್ಞೂ. ಓಕೆ.
ಅವಾಗ ಬಹುತ್ ಭಾಳ ವೈಭೋಗ ಇತ್ತಿದ್ರು.
ಹ್ಞೂ ಹ್ಞೂ ಹ್ಞೂ. ಬಡ ವೈಭೋಗ, ದೊಡ್ಡ ವೈಭೋಗ ಇತ್ತು ಹಾಗಾದರೆ. ಓ, ಡೆಕೋರೇಟಿವ್ ಪರ್ಪಸ್ಗೆ ಗ್ಲಾಸ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ ಗ್ಲಾಸ್ದು. ಇಲ್ಲೆಲ್ಲ ದೀಪಗಳನ್ನ ಹಚ್ಚಿಡ್ತಾ ಇದ್ದಿದ್ದ ಆವಾಗ ನೋಡಿ. ಹಾಂ, ಬನ್ನಿ, ಇದು ಅಂತಪುರ ವಾಡೆ, ಅಂತಪುರಕ್ಕೆ ಹೋಗ್ತಾ ಇದೀವಿ ನಾವು ಇವಾಗ. ಓ, ಟೈಲ್ಸ್ ಎಲ್ಲ ಹಾಕಿ ಈ ರೀತಿ ಎಲ್ಲ ಅವರೆಲ್ಲ ಮಾಡ್ಕೊಂಡಿದ್ರು.
ಹಾಂ, ಆವಾಗ ಮೊದಲ ಇದರಲ್ಲೇ ಮಾಡ್ತಿದ್ರಲ್ಲ ಸಗಣಿ, ಸಗಣಿಲಿ ಇತ್ತು ಎಲ್ಲ ಟೈಲ್ಸ್ ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆದ್ರೆ ಗಲೀಜಂದ್ರೆ ಹಾಕೋರಿ, ಇಲ್ಲಿದ್ದು ಹಾಕಂಗಿಲ್ಲ, ಯಾರು ಯಾರು ಬರಂಗಿಲ್ಲಲ್ಲ.
ಹಾಂ, ಓಕೆ.
ಇದು ಐದು ಬೆಡ್ರೂಮ,
ವಾವ್. ಕಂಬಸಾಲು, ಕಂಬಸಾಲು ಅದನ್ನ ನೀವು ಮಾಡರ್ನ್ ರೀತಿ ಮಾಡ್ಕೊಳ್ಳೋಕ್ಕೆ ಮಾಡಿದ್ದಾರೆ. ಬಟ್ ಡ್ಯಾಮ್ ಬಂದ್ಬಿಟ್ಟಿದೆ.
ಇದೊಂದು ಬೆಡ್ರೂಮ, ಇದೊಂದು ಬೆಡ್ರೂಮ, ಇದೊಂದು ಬೆಡ್ರೂಮ, ಇದು ಬೆಡ್ರೂಮ, ಅದು ಹಿಂದೆ 4 ಬೆಡ್ರೂಮ್ ಅದಾವ.
ಓ, ಬೆಡ್ರೂಮ್ಗಳಿಗೇನು ಕೊರತೆ ಇಲ್ಲ ಹಾಗಾದರೆ. ಇಲ್ಲೆಲ್ಲ ನ್ಯಾಯ ಪಂಚಾಯತ್ ಎಲ್ಲ ಮಾಡ್ತಾ ಇದ್ದಿದ್ದು, ಇಲ್ಲೆಲ್ಲ ಸರ್ನಾಯಕರೆಲ್ಲ ಕುತ್ಕೊಳ್ತಾ ಇದ್ದಿದ್ದು.
ಹಾಂ, ಧನ್ಯಾರ ಧನ್ಯಾರ ಅವರಿಗೆ ಧನ್ಯಾರ, ಊರು ತುಂಬ ಧನ್ಯಾರ.
ಓಕೆ. ಅವಾಗಿಂದ ಕಬೋರ್ಡ್ಗಳೆಲ್ಲ ಹೆಂಗೆ ಮಾಡ್ರೇಟ್ ಮಾಡಿದ್ದಾರೆ ನೋಡಿ ಇವಾಗ. ಓ ಮೈ ಗಾಡ್.
ಇದು ದೇವ್ರ ಮನೆ
ಹ್ಞೂ. ಓಕೆ.
ಅದು ಬಂದೈತೆ.
ಹ್ಞೂ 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 ಹ್ಞೂ.
ಇದು ಅಡುಗೆ ಮನೆ.
ನೋಡಿ ಅವಾಗಿನ ಕಂಬ ಸಾಲಿನ ವಾಡೆ ಹೇಗಿದೆ ಅಂತ ಹೇಳಿ. ವಾ, ಇಷ್ಟು ದೊಡ್ಡ ಅಡುಗೆ ಮನೆ.
ಇದೆಲ್ಲ ಅಡುಗೆ ಮನೆ. ಹಾಂ, ದೊಡ್ಡ ಅಡುಗೆ ಮನೆ ಅಲ್ಲಿ.
ಹೇ ವಾ, ಎಷ್ಟು ದೊಡ್ಡ ಅಡುಗೆ ಮನೆ.
ಇದಕ್ಕೆ ಇಂಟ್ರೆಸ್ಟ್ ಇಲ್ಲಿ ಹೊರಗೆ ಒಂದು ಹೋಗಾಕ ಇಷ್ಟಕ್ಕೊಂದು ಇಂಟ್ರೆಸ್ಟ. ಹ್ಞೂ ಹಾಂ
ಅಟ್ಟ ನೋಡಿ ಅಡುಗೆ ಮನೆಯಲ್ಲಿ ಪಾತ್ರೆಗಳು ಎಕ್ಸ್ಟ್ರಾ ಸ್ಟೋರ್ ರೂಮ್ ಎಲ್ಲ ನಾವು ಹೇಳ್ತೀವಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಎಷ್ಟು ವೈಭೋಗ ಇತ್ತು, ವೈಭವ ಇತ್ತು, ಎಲ್ಲ ಖಾಲಿ ಖಾಲಿ ಆಗಿದೆ. ಡ್ಯಾಮ್ ಬಂದಿಲ್ಲ ಅಂತ ಹೇಳಿದ್ರೆ ಇದು ಹೆಂಗೆ ಉಳ್ಕೊಳ್ಳೋದು ಈ ಊರುಗಳೆಲ್ಲ.
ಹಾಂ ಹಾಂ ಹಂಗೆ ಉಳ್ಕೊತಿತ್ತಿದು.
ಓಕೆ ನಡಿ. ಹಾಂ, ನೋಡ್ಬೋದು ಅವಾಗ ಸ್ಟೋರ್ ರೂಮ್ಗಳಲ್ಲಿ ಕಬೋರ್ಡ್ ಹೇಗೆಲ್ಲ ಇರ್ತಾ ಇತ್ತಂತ ಅಡುಗೆ ಮನೆಗಳಲ್ಲಿ ಎಲ್ಲ ದವಸ ಧಾನ್ಯಗಳನ್ನ ಪಾತ್ರೆಗಳೆಲ್ಲ ಇಟ್ಕೊಳ್ತಾ ಇದ್ದಿದ್ದ. ಇಲ್ಲೆಲ್ಲ ನೆಲ್ಮಳಗೆ ಯಾವುದು ಇಲ್ವಾ? ಸೀಕ್ರೆಟ್ ಡೋರು, ಸೀಕ್ರೆಟ್ ಬಾಗ್ಲು
ಎಲ್ಲ ತೆಗೆದ್ರೆ ಅವನ್ನೆಲ್ಲ ಇತ್ತು.
ಇತ್ತು. ಯಾವ ಕಡೆ ಇತ್ತು?
ಆಚೆ ಕಡೆ ಸೈಡ್ ಇತ್ತು.
ಹಾಂ, ಇದು ವಾಶ್ರೂಮ್ಗಳು ಮಾಡ್ಕೊಂಡಿದ್ದೀರಾ?
ಹಾಂ, ಇದು ರೀ.
ಹಾಂ, ಮುಂಚೆ ಏನಿತ್ತು ಇದು?
ಇದೆಲ್ಲ ಇದು ಕೆಲಸ ಮಾಡೋರಿಗೆ ಊಟಕ್ಕೆ ಕುಂಡ್ರಾಕ ಇದಕ್ಕೆ ಇತ್ತು. ಇಲ್ಲೆಲ್ಲ ಬಾತ್ರೂಮ್ ಅದು ಅದಾವ ಇಚ್ಕೊಳ್ಳೊಳಗೆ. ಹಾಂ ರೀ.
ಓಕೆ. ಹಾಂ ಹಾಂ
ಆ ಹಿಂದೆ ಏನು ಕಟ್ತಿದ್ರು ದನ ಎಮ್ಮೆ ಇದೆಲ್ಲ ಕಟ್ತಿದ್ರು.
ಹಾಂ
ಇದೆಲ್ಲ ಬಾಂಡೆ ಬೆಳಗೋದು, ಇದು ಈ ಬಾಂಡೆ ಬೆಳಗೋದು, ಇದು ಬಾಂಡೆ ಬೆಳಗೋದು. ಹಾಂ ಹಾಂ, ಪಾತ್ರೆ ತೊಳೆದು.
ಓಕೆ, ಪಾತ್ರೆ ತೊಳೆಯೋದು. ಓಕೆ, ಎಷ್ಟು ಆಕಳುಗಳಿದ್ದು ಹಾಗಾದ್ರೆ?
ಆವಾಗ ನಾ ಸಣ್ಣ ಇದ್ದಾಗ ರೀ ಒಂದು 100 ಆಕಳಿದ್ದು.
100 ಆಕಳು ಮೇಯ್ಸಕ್ಕೆ ಜನ ಬೇಕಾಗಾದ್ರೆ?
ಹಾಂ, 4 ಮಂದಿ ಇರ್ತಿದ್ರು. ಪೂರ ದೊಡ್ಡ ಹೊಲ ಇತ್ತು ಅವ್ರ ಗಡ್ಡಿ, ಅಲ್ಲಿ ಬಿಟ್ಟು ಅಲ್ಲೇ ಹೋಗ್ತಿತ್ತು. ಒಂದು 80 ಎಮ್ಮೆ ಇದ್ದು ಅವರು.
ಓ ಮೈ ಗಾಡ್. ಹಾಂ, ಅವಾಗ ಡೈರಿ ಇರ್ಲಿಲ್ಲ, ಏನಿಲ್ಲ, ಹಾಲೆಲ್ಲ ಎಂತ ಮಾಡೋರು? ಹಾಲೆಲ್ಲ
ಮನುಷ್ಯರು ಕುಡಿತಿದ್ದಾರೆ, ಸ್ವಲ್ಪ ಎಲ್ಲ ಹೊರಗೆ ಕೊಡ್ತಿದ್ರು. ಹಾಂ
ಹಂಗೆ. ಎತ್ತಿನ ಗಾಡಿದೆಲ್ಲ ಬಿಚ್ಚಿಟ್ಟಿದ್ದೀರಾ?
ಹಾಂ, ಎತ್ತಿನ ಗಾಡಿ ಬಿಚ್ಚಿಟ್ಟಿದ್ದಾರೆ.
ಕೆಲವೊಂದನ್ನ ಮರ ಮುಟ್ಟು ಎಲ್ಲ ಬಿಚ್ಚಿಟ್ಟಿದ್ದೀರಲ್ಲ. ಹಂಗ್ರೆ ಎಷ್ಟು ಅಂತಸ್ತಿಂದ ಇದು ವಾಡೆ?
ಯಾವ್ದು ಎಷ್ಟು ಇಷ್ಟ ಎತ್ತಲಿಲ್ಲ, ಅದು ಬಂಗಲೆ ಒಂದು.
ಇದು ಹಾಂ ಹಾಂ, ಅಲ್ಲ ಮೇಲೇನೂ ಹೋಗ್ಬೋದಿತ್ತು.
ಹ್ಞೂ, ನಾನು ಹೋಗ್ಬೋದಿತ್ತಲ್ಲ ಅಲ್ಲಿ.
ಹಾಂ, ಓಕೆ, ಒಂದು ಅಂತಸ್ತಿತ್ತು. ಓಕೆ, ಈ ಕಡೆ ಎಲ್ಲ ರೂಮ್ಗಳು ಮಾಡ್ಕೊಂಡಿದ್ರು.
ಎಲ್ಲ ರೂಮ್ಗಳವು.
ಓ, ಮಾಡ್ರನ್ ಮಾಡ್ಕೊಂಡಿದ್ದಾರೆ ಇವಾಗೆಲ್ಲ.
ಈಗೆಲ್ಲ ನಮ್ಮ ಪಂಪ್ ಸೆಟ್ ಆಗಿದ್ದು ಏನದ ಆಗ್ಯಾವಲ್ರಿ, ಹಂಗೆಲ್ಲ ತೆಗೆದು ಇಲ್ಲಿ ಇಟ್ಟಾರೆ ಇವನ್ನೆಲ್ಲ.
ಹ್ಞೂ ಹ್ಞೂ. ಇವಾಗ ಎಷ್ಟು ಎಕರೆ ಜಮೀನು ಉಳ್ಕೊಂಡಿದೆ ಇಲ್ಲಿ ಯಡಹಳ್ಳಿಲಿ
ಈಗ ನಮ್ಮದು ಇಲ್ಲೊಂದು 40, 20, 30, ಅದೊಂದು 40, ಒಂದು ಇವ್ರದ್ದು 100, 160, 150 ಎಕರೆ ಆಕತಿ.
ಇವಾಗಿರೋದು? ಹೋಗಿದ್ದು ನೀರಲ್ಲಿ ಮುಳುಗಡೆ ಆಗಿದ್ದು?
ಇಲ್ಲ ಮುಳುಗಡೆ ಆದದ್ದು ಒಂದು 250 ಎಕರೆ ಆಗೈತಿ. ಈಗ ಒಟ್ಟು ಇವ್ರ ಜಮೀನ 5,000 ಎಕರೆ.
ಓಹೋ, ಓಕೆ. ಹಾಂ ಹಾಂ ಹಾಂ,
ಇವರು 14 ಹಳ್ಳಿಯವರು, 14 ಹಳ್ಳಿಯಾಗೆಲ್ಲ ಇವ್ರ ಜಮೀನ.
ಓಕೆ. ಹಾಂ ಹಾಂ, ಇವ್ರದೇ ಇತ್ತು.
ಹಾಂ ಹಾಂ, 14 ಹಳ್ಳಿ ದೇಸಾರ ಇವರು.
ಹ್ಞೂ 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 ಹ್ಞೂ.
14 ಹಳ್ಳಿ ಒಳಗೆ ಇವ್ರು ಏನು ಫಸಲು ಮಾಡ್ತಾರೆ ಅದು ಹಾಕಿತ್ತು ಅವಾಗ.
ಇವಾಗಲೂ ಹಂಗೆ ಕೇಳ್ತಾರಾ?
ಈಗೇನು ಸ್ವಲ್ಪ ಕೇಳ್ತಾರೆ ಮಂದಿ, ಇವ್ರು ಭಾಳ ಗುದ್ದಾಡಕ್ಕೆ ಹೋಗಂಗಿಲ್ಲ. ಆದ್ರೂ ಭಾಳ ಐತ್ರಿ.
ಹ್ಞೂ ಹ್ಞೂ. ಇವಾಗಿರೋ ದೇಸಾಯಿ ಅವರು ಇದು ಮನೆ ಮತ್ತೆ ಜಮೀನೆಲ್ಲ ನೋಡಿಕೊಂಡು ಆರಾಮಾಗಿದ್ದಾರೆ.
ಬಂದೂಕು, ಗನ್ನು, ಬೆಳ್ಳಿ ಐಟಮು ಇದ್ದು.
ಎಲ್ಲ ಎಲ್ಲ ಅವ್ರ ಕಡೆ, ಮಾಲಕರ ಕಡೆನ ಅದಾವ, ಈಗೂ ಅದಾವ.
ಓಕೆ. ಹಾಂ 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 ಓಕೆ. ಅಂದರೆ ವಾಡೆ ಅಂತ ಹೇಳಿದಾಗ, ಸುತ್ತೂರಿಗೆ ಇವ್ರ ಯಜಮಾನ್ರು ಅಂತ ಹೇಳಿದಾಗ ಬೆಳ್ಳಿ ಸಾಮಾನುಗಳಿಗೇನು ಕೊರತೆ ಇರಲ್ಲ, ಬಂಗಾರಗಳಿಗೇನು ಕೊರತೆ ಇರಲ್ಲ.
ಹಾಂ, ಅದ.
ಅದು ಹಳೆ ಪದಾರ್ಥಗಳು ಅಂದರೆ ಕತ್ತಿ ಅವೆಲ್ಲ ತುಂಬ ಇದ್ದು, ಯಾಕೆಂದ್ರೆ ಅವ್ರು ಸಂರಕ್ಷಣೆ ಮಾಡ್ಕೊಬೇಕಿತ್ತಲ್ಲ.
ಹಾಂ, ಎಲ್ಲ
ಯಾವ ಕಡೆ ಸೈಡ್ ಇದ್ದಿದ್ದು ಸೀಕ್ರೆಟ್ ಬಾಗಿಲು?
ಅದು ಅಲ್ಲಿ ಇತ್ತು.
ಆ ಸೈಡು.
ಹಾಂ, ಸರಿ.
ಓಕೆ. ನೋಡಿ, YADAHALLI VAADE ನೋಡೋಣ ಅಂತ ಬಂದು ಆಲಮಟ್ಟಿ ಜಲಾಶಯದ ನೀರೆಲ್ಲ ಕಂಪ್ಲೀಟಾಗಿ ಮುಳುಗೋಗಿರೋದ್ರಿಂದ ಇಲ್ಲೂ ಬರುತ್ತಂತೆ. ಹಾಗಾಗಿ ಇಷ್ಟೋ ಅಷ್ಟೇ ಇದೆ. ಇನ್ನು ಫ್ಯೂಚರಲ್ಲಿ ಇದನ್ನ ನೋಡೋಕ್ಕಾಗುತ್ತೆ ಇಲ್ವಾ ಅಂತ ಗೊತ್ತಿಲ್ಲ. ನೋಡಬೇಕು ಅಂತ ಹೇಳಿದವರು Digital Maadhyama ನೋಡಿದ್ರೆ ಗೊತ್ತಾಗುತ್ತೆ. ವೈಭೋಗ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಹೇಗೆ ಇವ್ರ ಆಡಳಿತ ಎಲ್ಲ ಹೆಂಗ್ ಮಾಡ್ತಾ ಇದ್ರು?
ಯಾವ ರೀತಿಯಾಗಿ ಅಂದ್ರೆ ಆದಾಯತ್ ಅಂದ್ರೆ ಏನು ಪೈಸಲಾಗಿತ್ತು, ಅಗದು ಬದ್ಲಿಸಿ ಮಾಡ್ತಿದ್ರು. ಏನಾರು ಆದ್ರೆ ವಾಡ್ಯಕ್ಕೆ ಹೋಗಿ ನಡೆದಿರ್ತಿದ್ರು ಅವ್ರು.
ಹ್ಮ್ ಹ್ಮ್
ಎಲ್ಲ ನ್ಯಾಯದಿಲ್ಲ ಬಗೆಹರಿತಿದ್ವು.
ಓಕೆ.
ಹಾಂ,
ಈ ಕಡೆ ಒಂದು ಇದೆಲ್ಲ ಏನ್ ಕಟ್ಟೋದು
ಇವೆಲ್ಲ ದನ ಕಟ್ತಿದ್ರು ಇಲ್ಲಿ.
ಮುಂಚೆನು?
ಹಾಂ, ಈಗ ಇದ್ದು ಎಲ್ಲ ಅಲ್ಲಿ ಹೋಗ್ಯಾವ ಈಗ.
ಓಕೆ. ಹಾಂ ಹಾಂ. ಓ, ಅಲ್ಲಿದೆಯಾ?
ಹಾಂ, ಎಲ್ಲ ಅಲ್ಲೇ ಇದ್ವಿ.
ಓ, ಹೊಸ ವಾಡೆನಾ? ಓಕೆ. ವಾ.
ಅದು ಗಿಡ ಬೆಳೆದಂಗೆ ಆಗಿತ್ತು ರೀ.
ಇಲ್ಲಿ ನೋಡಿದ್ರೆ ಯಾವ ಕಡೆ ಎಂಟ್ರೆನ್ಸು ಯಾವ ಕಡೆ ಎಕ್ಸಿಟ್ ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಿ ಗೊತ್ತಿದ್ದವರೇ ಮಾತ್ರ ವಾಡೆಯಲ್ಲಿ ತಿರ್ಗಾಡಕ್ಕೆ ಸಾಧ್ಯ ಆಗಿತ್ತು.
ಹಾಂ ಹಾಂ ಹಾಂ, ಹೌದು.
ಅಷ್ಟು 4 ಎಕರೆಯಲ್ಲಿ ಇದ್ದಂಥ ವಿಶಾಲವಾದ ವಾಡೆ ಇದು. ಆಲಮಟ್ಟಿ ಜಲಾಶಯದಿಂದ ನೀರೆಲ್ಲ ಯಾವ ರೀತಿಯಾಗಿ ಎಲ್ಲ ಡೆಮಾಲಿಷ್ ಆಗಿಬಿಟ್ಟಿದೆ. ಹೇಗಿತ್ತು ನೋಡಿ, ಇಮ್ಯಾಜಿನೇಷನ್ ಮಾಡ್ಕೊಬೇಕು ನಾವು ಇವಾಗ. ಅನುಕೂಲ ಆಯ್ತಾ ಆಲಮಟ್ಟಿ ಡ್ಯಾಮಿಂದ ಈ ಕಡೆ ಜನಗಳಿಗೆ?
ಅನುಕೂಲ ಆಯ್ತು, ಅನುಕೂಲ ರೊಕ್ಕ ಕೊಟ್ಟರೆ ಎಲ್ಲ ಇದ್ರಿ.
ಹಾಂ, ರೊಕ್ಕ ಓಕೆ. ನೀರಾವರಿ ವ್ಯವಸ್ಥೆ ಮುಂಚೆ ನಿಮಗೆ ಪ್ರಾಬ್ಲಮ್ ಇರ್ತಾ ಇತ್ತಾ? ಇವಾಗ ಪರವಾಗಿಲ್ವಾ?
ಏನು ನಮಗೆ ಇದ್ದಿದ್ದಿಲ್ಲ ರೀ, ನಮಗೇನು ಸಂಬಂಧ ಇಲ್ಲ ನೀರು. ನಮಗೆ ಡ್ಯಾಮ್ ಕಟ್ಟಿ ಆ ಕಡೆ ಕೊಟ್ರಿ, ಇಂಡಿ ಸಿಂದಗಿ ಬಿಜಾಪುರ ಸೈಡ್ ಆ ಕಡೆ ಕೊಟ್ರೆ ನಮಗೇನು ಸಂಬಂಧ ಇಲ್ಲ ಅದು.
ಹ್ಞೂ ಹ್ಞೂ ಓಕೆ, ನಿಮಗೆ ಸಂಬಂಧ ಇಲ್ಲ.
ಹಾಂ, ನಮಗೇನು ಸಂಬಂಧ ಇಲ್ಲ.
ಅಂದರೆ ತುಂಬ ಊರುಗಳು ಅಂದರೆ ಬಾಗಲಕೋಟೆಯಲ್ಲಿ ಮುಳುಗಡೆ ಆಯಿತು.
Bagalakota ಮುಂದ್ಗಡೆ ಆಯ್ತು ಅದು.
ಓಕೆ, ಅವರೆಲ್ಲ ಎಲ್ಲೋದ್ರು ಹಾಗಾದರೆ?
ಎಲ್ಲಿ ಜಾಗ ಕೊಟ್ರೆ ಗೌರ್ಮೆಂಟ, ಎಲ್ಲಿ ಜಾಗ ಕೊಟ್ರೆ ಅಲ್ಲಿ ಮನೆ ಕಟ್ಕೊತ ಹೋಗ್ಯಾರ ಅವ್ರು.
ಓಕೆ, ಹಂಗಾದ್ರೆ ಇಲ್ಲಿ ಊರು ಮುಳುಗಡೆ ಆಗಿದ್ದು ಕೇವಲ ದುಡ್ಡಷ್ಟೇ ಬಂತು ಅಂತಲ್ಲ, ಸಂಬಂಧಗಳು ಬೇರೆ ಬೇರೆ ಅದು.
ಹಾಂ, ಸಂಬಂಧಗಳು ಬೇರೆ ಬೇರೆ ಅದಾವ.
ಎಲ್ಲೋದ್ರು?
ಈಗ ಯಾರು ಗೌರ್ಮೆಂಟ ದುಡ್ಡು ಕೊಟ್ಟರು, ಜಾಗನೂ ಕೊಟ್ರು ಕಟ್ಕೊಳಕ್ಕೆ ಇವ್ರಿಗೆ ಅನುಕೂಲ ಆತು.
ಓಕೆ, ಅನುಕೂಲ ಆಯಿತು.
ಆದ್ರೆ ಮೊದಲಿನಟ್ಟು ಐಗೋಗ ಆಗಂಗಿಲ್ಲ ಈಗ.
ಮೊದಲಷ್ಟು ವೈಭೋಗ ಇಲ್ಲ.
ಹಾಂ ಹಾಂ ಹಾಂ,
ಮತ್ತೆ ಮೊದಲಷ್ಟು ಎಲ್ಲರೂ ಇವಾಗ ನಿಮ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಇರ್ತಾ ಇದ್ರು. ಅವ್ರು ಇವಾಗ ಅವ್ರ ಫ್ಯಾಮಿಲಿ ಎಲ್ಲ ಎಲ್ಲೆಲ್ಲ ಹೋದ್ರು, ಎಲ್ಲೆಲ್ಲ ಹೋಗ್ಬಿಟ್ರು, ಪಾಪ ಬದುಕನ್ನ ಕಟ್ಕೊಬೇಕು ಅಂತ ಹೇಳಿ.
ಆ ಕಡೆ ಬಿ ಕಡೆ ಎಲ್ಲ ಎಲ್ಲ ಕಡೆ ಹೋಗ್ಬಿಟ್ರೆ.
ನೋಡಿ, ಒಂದ್ ರೀತಿಯಾಗಿ ಅಭಿವೃದ್ಧಿ ಆಗ್ಬೇಕು ಅಂದ್ರೂ ಕೂಡ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂತ ಹೇಳಿ ಆ ಸಂಬಂಧಗಳು ಹರಿದು ಹಂಚ್ ಹೋಗ್ತವೆ.
ಹಾಂ ಹಾಂ, ಹೋಗ್ತಾವ.
ಯಾಕೆಂತ ಹೇಳಿದ್ರೆ ಆ ಹಬ್ಬ ಹರಿದಿನಗಳು ಕಾರ್ಯಕ್ರಮಗಳಿದ್ದಾಗ ಮಾತ್ರ ಅಪರೂಪಕ್ಕೊಮ್ಮೆ ಭೇಟಿ ಆಗ್ತೀವಿ. ಅದರಲ್ಲಿ ಬ್ಯುಸಿ ಸ್ಕೆಡ್ಯೂಲಲ್ಲಿ ಊರಲ್ಲೇ ಅವಾಗಿದ್ದವರು.
ಅದ ಇಲ್ಲೆಲ್ಲ ಕುದುರೆ ಕಟ್ತಿದ್ರು ಇಲ್ಲಿ ಕುದುರೆ.
ಕುದುರೆ. ಓಕೆ.
ಅದ್ರ ಹಿಂದೆ ದೊಡ್ಡ ಸದರ್ ಇರ್ತಿತ್ತು ರೀ.
ಹಾಂ.
ಸದರ್ ಅಂದ್ರೆ ನ್ಯಾಯ ಮಾಡೋದು.
ಹ್ಞೂ
ಅದು ಕೆಳಗಿನ ಮಂದಿ ಕೆಳಗೆ ಕುಂಡ್ರದು, ಮ್ಯಾಗಿನ ಮಂದಿ ಹಿಂಗೆ ಹಿಂಗೆ ಇತ್ತು ಅದು.
ಹ್ಮ್ ಹ್ಮ್.
ಅವಾಗ ಹಂಗೆ ಮಾಡ್ತಿದ್ರು.
ಓಕೆ.
ಅದು ಎಲ್ಲ ಕೆಡ್ಕೊಂಡು ಎಲ್ಲ ಕಟ್ಕೊಂಡು ಹೋದ್ರು ಅವನ್ನೆಲ್ಲ.
ಅಲ್ಲ, ನಿಮ್ಮ ಸರ್ನಾಯಕರು ಹೆಂಗ್ ಮೇಂಟೈನ್ ಮಾಡ್ತಾರೆ ಇಷ್ಟು ದೊಡ್ಡ ವಾಡೆನ?
ಯಾರು ಬೇಸಾರೆ ಮಾಡ್ತಾರೆ ಅವರು, ಮಾಡ್ತಿದ್ರು ಅವ್ರು,
ಹಾ, ಮಾಡ್ತಾ ಇದ್ರಾ? ಅಂದ್ರೆ ಒಂದ್ಸತಿ ಬಣ್ಣ ಹೊಡಿಸ್ಬೇಕು, ಒಂದ್ಸತಿ ಏನಾದ್ರು ಮೇಂಟೈನ್ ಮಾಡ್ಬೇಕು ಸುಗ್ಗಿ ಹಬ್ಬಗಳಿಗೆ ಅಂತ ಹೇಳಿದಾಗ ಎಷ್ಟೋ ಲಕ್ಷ ಖರ್ಚಾಗೋದಲ್ಲ.
ಮಾಡ್ತಿದ್ರು, ಹಾಕೆ ಮಾಡ್ತಿದ್ರು ಅವರು.
ಎಷ್ಟು ಆಳು ಕಾಳುಗಳಿದ್ರು ಇಲ್ಲಿ ಮತ್ತೆ ಕೆಲಸ ಮಾಡೋರು?
ಈಗ ಅವಾಗ ಭಾಳ ತಾಳ ಕಾಳೆ ಕಡಿಮೆ ಆಗ್ಯಾರ ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ, ಅಂದ್ರೆ ಕಾಳು ಅದೆಲ್ಲ ಅದ್ರ ಮುಟ್ಟದು.
ಗೋಡೆನಾ ಎಲ್ಲಿವರೆಗೂ ಇದೆ ನೋಡಿ ಇದೆ.
ಹಾಂ, ಅದೆಲ್ಲ ಗಾಡಿ
ಓ ಮೈ ಗಾಡ್, ನಮಗೆ ಎಂಡೆ ಯಾವ್ದಂತಲೇ ಕಾಣಿಸ್ತಿಲ್ಲ, ಅಷ್ಟುದ್ದ ಗೋಡೆ ಇದೆ.
ಅದೇ ಮ್ಯಾಗಿಂದ ನೀರಿನ ಟಾಕಿ ಅದ.
ಹಾ, ಓಕೆ.
ಹಾಂ, ಮ್ಯಾಗ ಐತಲ್ರಿ ಆ ನೀರಿನ ಟಾಕಿ ತೆಳಗೆ ಕೋಲಿ, ಯಾರ ಬಂದ್ರೆ ನಿಮ್ಮಂಥ ಗೆಸ್ಟ್ ಬಂದ್ರೆ ಇರಾಕ ಎರಡು ಗೆಸ್ಟ್ ಹೌಸ್ ಮಾಡಿದ್ದು.
ಹ್ಮ್ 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 ಹ್ಮ್. ಹಾಂ, ಗೆಸ್ಟ್ ಹೌಸಲ್ಲಿ ಮಾಡಿ. ಓಕೆ,
ಅಲ್ಲೊಂದ, ಆ ಬಂಗ್ಲೆ ಒಂದ.
ಎರಡು ಗೆಸ್ಟ್ ಹೌಸು ಅಂದ್ರೆ ಮುಂಚೆ ಇದ್ದಿದ್ದು ಇಲ್ಲಿ ಅತಿಥಿಗಳಿಗೆ.
ಹಾಂ, ಎರಡು ಇಲ್ಲ ಎಲ್ಲ ಮೊದಲೇ ಇದ್ದಾಗ ಅದು.
ಓಕೆ. ಹಾಂ ಹಾಂ ಹಾಂ. ನೋಡಿ ಎಷ್ಟು ಫುಟು ದಪ್ಪ ಇದೆ ನೋಡಿ ಇದು ಗೋಡೆ. ಮಳೆ ಬಂದ್ರು ಜಗ್ಗಲ್ಲ, ನೀರಲ್ಲಿ ಮುಳುಗಿದ್ರು ಜಗ್ಗಲ್ಲ, ಇನ್ನು ಎಷ್ಟು ವರ್ಷ ಇರುತ್ತೆ ಅಂತ ಹೇಳಕ್ ಆಗಲ್ಲ. ನೋಡಿ ಅವಾಗಿನ ಟೆಕ್ನಾಲಜಿ ನೋಡಿ, 200 ವರ್ಷಗಳಾದ್ರೂ ಕೂಡ ಹೇಗಿದೆ ಅಂತ ಹೇಳಿ.
ಇದೆಲ್ಲ ಅವ್ರದ್ದು, ಇದೆಲ್ಲ ತೋಟ ಅವ್ರದ್ದೇ ರೀ ಇದು. ಇಲ್ಲೊಂದು ಗೇಟ್ ಇತ್ತು ಅದಕ್ಕೆ.
ಈ ಕಡೆ.
ಹಾಂ, ಈ ಕಡೆ ಈ ಗೇಟ್ ಹಿಂಗೆ ಎಲ್ಲ ತೋಟದಾಗ ಹೋಗಾಕ ಈ ಗೇಟ್ ಇತ್ತು ಇದು.
ಹ್ಮ್ ಹ್ಮ್ ಹ್ಮ್. ಕೃಷ್ಣಾ ನದಿ ತುಂಬಿದ್ದಾರೆ, ಇಲ್ಲಿವರೆಗೂ ಬಂದಿದೆ.
ಇನ್ನೂ ಬರ್ತೈತೆ ಅದು, ಇಲ್ಲಿ ತನಕ ಬರ್ತೈತೆ.
ಹಾಂ, ಅಲ್ಲ ಇಲ್ಲಿವರೆಗೂ ಬರುತ್ತಲ್ಲ, ಎಷ್ಟು ಮುಳುಗುತ್ತೆ? ಇಷ್ಟು ಮುಳುಗುತ್ತಾ? ಇಷ್ಟು ಮುಳುಗುತ್ತಾ?
ಹಾಂ, ಹಚ್ಚಿದ್ರೆ ಅಷ್ಟು ಮುಣಗಿತ್ತದು. 3 ವರ್ಷ 2 ವರ್ಷ ಮುಂದೆ ಅಷ್ಟು ಮುಣಗಿತ್ತು ಅದು, ಅಷ್ಟು ಮುಣಗಿತ್ತು.
ಇಷ್ಟು ಮುಳುಗಿತ್ತು, ಫುಲ್ ಮನೆ ಫುಲ್ ಮುಳುಗುತ್ತೆ ಹಂಗಾರೆ.
ಹಾಂ, ಪೂರ ಒಳಗೆ ಹೋಗಿದ್ದಿಲ್ಲ, ಅದು ಸ್ವಲ್ಪ ಇಟ್ಟು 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 ಉಳಿದಿತ್ತು.
ಓಕೆ, ಅಂದ್ರೆ ನೀರು ಬಂದಿಲ್ಲ ಅಂದಿದ್ರೆ, ಡ್ಯಾಮ್ ಬಂದಿಲ್ಲ ಅಂದಿದ್ರೆ ಇರೋದಲ್ವಾ ಇದು?
ಇಲ್ಲ ಇರ್ತಿತ್ತಲ್ಲ ಇಲ್ಲ ಡ್ಯಾಮ್ ಬರ್ಲಿಕ್ಕಂದ್ರೆ ಬಿಡ್ತಿದ್ರು ಅವ್ರು, ಯಾಕೆ ಬಿಡ್ತಿದ್ರು ರೀ?
ದೇಸಾಯಿಯವರು ಮನೆ ಬಿಡ್ತಾ ಇರ್ಲಿಲ್ಲ. ಹಾಂ ಹಾಂ, ಅವರು ಬೇರೆ ಕಡೆ ಮನೆ ಕಟ್ತಾ ಇರ್ಲಿಲ್ಲ.
ಹಾಂ ಹಾಂ, ಕಟ್ತಿರ್ಲಿಲ್ಲ.
ಇವಾಗ ಎಲ್ಲಿ ಕಟ್ಟಿದ್ದಾರೆ ವಾಡೆನ?
ಇಲ್ಲಿ ಅದು ಮ್ಯಾಗ ಐತೈತಿ ಇಲ್ಲ
ಹಾಂ, ಇಲ್ಲೇ ಇದೇ ಊರಲ್ಲಿ.
ಇಲ್ಲ ಊರಾಗ ಯಡಹಳ್ಳಿಯಲ್ಲಿ.
ಹಾಂ, ಎಡಹಳ್ಳಿಲೇ.
ಅಂದ್ರೆ ಜಾಗ ಗೌರ್ಮೆಂಟ್ ಹೊಸದು ಕೊಟ್ರಲ್ಲ, ಇವ್ರು ಏನು ಮಾಡಿಬಿಟ್ರು, ಬೇರೆ ಖುದ್ದು ತೊಗೊಂಡು ಸ್ವತಃ ತೊಗೊಂಡು ಜಾಗಕ್ಕೆ ವಾಡೆ ಕಟ್ಟಿದ್ರು ಇವರು.
ಹ್ಞೂ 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 ಹ್ಞೂ. ಓ, ಸ್ವಂತದ್ದು ಖರೀದಿ ಮಾಡಿ.
ಹಾಂ,
ನೋಡಿ ಅವಾಗಿನ ಕಂಬ ಸಾಲುಗಳನ್ನ ನಾವಿಲ್ಲಿ ನೋಡ್ಬೋದು. ವಾಡೆ ಯಾವ ರೀತಿ ಇತ್ತು ಅಂತ ಹೇಳೋದಕ್ಕೆ ಎಕ್ಸಾಂಪಲ್ ಒಂದು ಭಾಗ ಇದು. ದೇವಾಲಯನ ಆಂಜನೇಯನ ದೇವಾಲಯ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿ ನೋಡಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಎಲ್ಲ ಹೇಳಿ.
ಇದು ವಾಡೆ ನಮ್ಮದೇ ಇದು.
ಹಾಂ,
ಅಲ್ಲಿ ತನಕ ಹಿಂದೆ ಹಿಂಗೆ ಒಳಗೈತಿ.
ಓ ಓಕೆ. ಹಾಂ ಹಾಂ ಹಾಂ.
ಇದೆಲ್ಲ ದೊಡ್ಡ ಗೋಡಾವಣಿ ಇದು, ಕಾಳು ಇಡಾಕೆ ಮಾಡಿದ್ವಿ ಇದು.
ಅವಾಗ.
ಹಾಂ, ಈಗೂ ಇಡ್ತಿದ್ದೀವಿ ಕಾಳು.
ಹ್ಞೂ
ಈಗೆಲ್ಲ ಡ್ಯಾಮ್ ಅದು ಬಂದು ಎಲ್ಲ ಜಮೀನು ಭಾಳ ಮುಳುಗಿದೇವಲ್ಲ, ಈಗ ಭಾಳ ಇದಾಗಿಲ್ಲ.
ಹ್ಞೂ ಹ್ಞೂ
ಈಗ ಸದ್ಯ ಇಟ್ಟೇ ಬಿಟ್ಟಾರ ಈಗ ಇದನ್ನು.
ಹ್ಞೂ.
ಅಲ್ಲ, ಈ ಕಲ್ಲೆಲ್ಲ ತೆಗೆದು ಬೇರೆ ಕಡೆ ಉಪಯೋಗಿಸಲ್ಲ.
ಏನು ಉಪಯೋಗ ಮಾಡಂಗಿಲ್ಲ ಅವನೇನು.
ಅಲ್ಲಿ ವಾಡೆ ಕಟ್ಟಿರಲ್ಲ, ಅಲ್ಲಿಗೆ ತಗೊಂಡೋಗ್ನಿಲ್ಲ ಈ ಕಲ್ಲು ಏನು ಮನೆದು ಏನು ಐಟಮ್ಸ್ ಏನು ತಗೊಂಡೋಗ್ನಿಲ್ಲ.
ಕಲ್ಲು ಪಲ್ಲ ಏನು ಭಾಳ ಉಳಿದಿಲ್ಲ ರೀ, ಎಲ್ಲ ಇದಿಲ್ಲ ಅಷ್ಟೇ. ಇಲ್ಲ, ಕಟ್ಟಿಗೆ ತೊಗೊಂಡು ಹೋಗ್ಯಾರ.
ಹಾಂ, ಅಷ್ಟೇ. ಅದೆಷ್ಟು ಎಕ್ರೆಲ್ಲಿ ಕಟ್ಟಿದ್ದಾರೆ?
ಅದು ಒಟ್ಟು 8 ಎಕರೆ ಜಾಗ ಐತೆ ಅದು.
ಹ್ಞೂ.
8 ಎಕರೆದಾಗ ಸದ್ಯ ಕಟ್ಟಿದ್ದು ಒಂದು 2 ಎಕರೆ ಹಾಕಿರ್ಬೇಕು.
ಓಕೆ, ಮುಂದಿನ ವಿಡಿಯೋದಲ್ಲಿ ಯಡಹಳ್ಳಿಯ ಹೊಸ ಓಡೆ, ದೇಸಾಯಿ ಅವರು ಕಟ್ಟಿದಂಥ ಓಡೆಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಬನ್ನಿ ಬನ್ನಿ ಅಜ್ಜರ ಕೂತ್ಕೊಳ್ಳಿ. ಹೊಸ ಓಡೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.